ಅಲ್ಲಿ ನಿಮ್ಮ ಅಕ್ಕಪಕ್ಕದಲ್ಲೇ ಇರುವಂಥ ಎಲ್ಲ ಡೀಲರ್ಸ್, ಡಿಸ್ಟ್ರಿಬ್ಯೂಟರ್ಗಳ ಹತ್ರ ನಮ್ಮ ಕ್ಯಾಸ್ ಸಿಸ್ಟಮ್ಸ್ ಕಂಪ್ನಿಯ ವಾಟರ್ ಪ್ಯೂರಿಫೈಯರ್ ಅವೈಲಬಲ್ ಇದೆ. Central government non I S I product water ಪ್ಯೂರಿಫೈಯರ್ನ sale ಮಾಡೋದು ಕಂಪ್ಲೀಟು ಬ್ಯಾನ್ ಮಾಡಿದೆ. ಬಟ್ ಅದರ ಜನಕ್ಕೆ ಅವೇರ್ನೆಸ್ ಇಲ್ದಿರ ಅಂಥ ನೀರನ್ನು ಕುಡಿದು ಅವರ ಆರೋಗ್ಯಗಳನ್ನ ಹಾಳು ಮಾಡ್ಕೊತಾ ಇದ್ದಾರೆ. ಏನಿರುತ್ತೆ ಪ್ಯೂರಿಫೈಯರ್ ಅಂದರೆ ಎಲ್ಲನೂ ಒಂದೇ. ಸುಮ್ಮನೆ ಇವ್ರುಗಳು ಹೇಳ್ತಾರೆ I S I, non I S I ಎಲ್ಲನೂ ಬರೋದು ಒಂದೇ ನೀರಲ್ವಾ ಅಂತ ಆ ಭ್ರಮೆನಲ್ಲಿ ಜೀವನ ಮಾಡ್ತಾರೆ. ಬಟ್ ಏನಕ್ಕೆ ಸರ್ಕಾರನೇ ಅದು ಬ್ಯಾನ್ ಮಾಡಿದೆ ಅಂದರೆ ಏನೋ ಒಂದು ಕಾಸು, ರೀಸನ್ ಇರಬೇಕಲ್ವ? ಏನು ಹೇಳುತ್ತೆ ಅಂತ ಹೇಳಿದ್ರೆ, ಅದರಲ್ಲಿ ಯೂಸ್ ಮಾಡುವಂಥ ಎಲ್ಲ ಕಾಂಪೋನೆಂಟ್ಸೂ ಸರ್ಟಿಫೈಡ್ ಆಗಿರಬೇಕು, ಅದರ ಪರ್ಫಾರ್ಮೆನ್ಸು, ಕೆಪಾಸಿಟಿ, ಕ್ವಾಲಿಟಿ ಎಲ್ಲನೂ ಚೆನ್ನಾಗಿದೆ ಅಂತ. ಸೊ ಅದನ್ನು ಸರ್ಟಿಫೈ ಮಾಡೋದಕ್ಕೆ ಅಂತಲೇ ಸರ್ಕಾರ ಒಂದು B S, Bureau of Indian Standards ಪ್ರಕಾರ ಒಂದು ರೂಲ್ಸ್ನ ಸೆಟ್ ಮಾಡಿದೆ, ಫ್ರೇಮ್ ಮಾಡಿದೆ. ಅದರ ಪ್ರಕಾರ ಆ ಪ್ಯೂರಿಫೈಯರು ಕಂಪ್ಲೀಟಾಗಿ ಅದು ಫಾಲೋ ಮಾಡ್ತಾ ಇದೆಯಾ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಏನು ಹೇಳುತ್ತೆ ಈಗ, ಲೋ ಗ್ರೇಡ್ ಪ್ಲಾಸ್ಟಿಕ್ಕು ಅಥವಾ ಅಬ್ಸಾರ್ಪ್ಷನ್ ಮೀಡಿಯಾ ಅಂದರೆ, ಅಬ್ಸಾರ್ಪ್ಷನ್ ಮೀಡಿಯಾ ಅಂದರೆ ಕಾರ್ಬನ್ ಆಗ್ಬೋದು ಅಥವಾ ಸೆಡಿಮೆಂಟ್ ಆಗ್ಬೋದು, ಆರ್ ಒ ಆಗ್ಬೋದು, ಇದೆಲ್ಲನೂ ಬಂದುಬಿಟ್ಟು ನೀರಲ್ಲಿರುವಂಥ ಕೆಮಿಕಲ್ಸ್ನ, ಹೆವಿ ಮೆಟಲ್ಸ್ನ, ಸ್ಯಾಂಡ್, ರಸ್ಟ್ ಮತ್ತು ಡಸ್ಟ್ನೆಲ್ಲನೂ ಕರೆಕ್ಟಾಗಿ ವೊಮಿಟ್ ಮಾಡಿ ನಾವು ಸೇಫೆಸ್ಟ್ ವಾಟರ್ ಕುಡಿತಾ ಇದೀವಿ ಅನ್ನೋದಕ್ಕೆ ಪ್ರೂಫ್ ಏನಿದೆ? ಯಾವುದೇ ಕಾರಣಕ್ಕೂ ಕ್ವಾಲಿಟಿನಲ್ಲಿ ಕಾಂಪ್ರಮೈಸ್ ಆಗಬೇಡಿ. ಯಾವುದೇ ತಗೊಳ್ಳಿ, I S I certified ಆಗಿದೆಯಾ ಅಂತ ಹೇಳ್ಬಿಟ್ಟು ಫಸ್ಟು ಯೋಚನೆ ಮಾಡಿ. ವಿತೌಟ್ I S I ಆ ಪ್ಯೂರಿಫೈಯರ್ ವಾಟರ್ನ ಕುಡಿಯೋಕ್ಕೆ ಹೋಗಲೇಬೇಡಿ. ಫೈವ್ ರುಪಿ ಕಾಯಿನ್ ವಾಟರ್ ಬೇಕಾದ್ರೆ ಕುಡಿದ್ಬೇಡಿ. ಅದು ಕಂಪೇರ್ ಮಾಡಿಕೊಂಡ್ರೆ ಇದಕ್ಕಿಂತ ಒಂಚೂರು ಬೆಟರ್ ಆಗಿದೆ. ಬಟ್ ಯಾವುದೇ ಕಾರಣಕ್ಕೂ I S I certified ಇಲ್ಲದೆ ಏನಂತ ವಾಟರ್ ಪ್ಯೂರಿಫೈರ್ನ ಕುಡಿಯೋಕ್ಕೆ ಹೋಗಬೇಡಿ. ಕರ್ನಾಟಕದಲ್ಲಿ ಬಿ ಟು ಬಿ ಅಂದರೆ ನಮ್ಮಲ್ಲಿ ನಿಮ್ಮ ಏರಿಯಾಗಳಲ್ಲಿ, ನಿಮ್ಮ ಅಕ್ಕಪಕ್ಕದಲ್ಲೇ ಇರುವಂಥ ಎಲ್ಲ ಡೀಲರ್ಸ್, ಡಿಸ್ಟ್ರಿಬ್ಯೂಟರ್ಗಳ ಹತ್ರ ನಮ್ಮ ಕ್ಯಾಸ್ ಸಿಸ್ಟಮ್ಸ್ ಕಂಪ್ನಿಯ ವಾಟರ್ ಪ್ಯೂರಿಫೈಯರ್ ಅವೈಲಬಲ್ ಇದೆ. ನೀವು ಫಸ್ಟ್ ಕೇಳಿ ತಿಳ್ಕೊಬೇಕಾಗಿರೋದು ಏನು ಅಂತ ಹೇಳಿದ್ರೆ, I S I certified ಆಗಿರುವಂಥ ಪ್ರಾಡಕ್ಟ್ ಕೊಡಿ. ಯಾವುದು ಅಂದರೆ ಅದರಲ್ಲಿ ತುಂಬ ಕಡಿಮೆ ಬೆಲೆಗೆ ಸರ್ಟಿಫೈಡ್ ಆಗಿರುವಂಥ, ಲ್ಯಾಬ್ ಟೆಸ್ಟೆಡ್ ಆಗಿರುವಂಥ ವಾಟರ್ ಕೊಡುವಂಥದ್ದು ಕ್ಯಾಸ್ ಸಿಸ್ಟಮ್ಸ್ ಆಗಿರುತ್ತೆ. ಕ್ಯಾಸ್ ಸಿಸ್ಟಮ್ಸ್ ಕಂಪ್ನಿಯ ವಾಟರ್ ಪ್ಯೂರಿಫೈಯರು ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ. ನೀವುಗಳು ಕೇಳಿ ಪಡೀರಿ. I S I certified ಆಗಿರುವಂಥ ಕ್ಯಾಸ್ ಸಿಸ್ಟಮ್ ವಾಟರ್ ಪ್ಯೂರಿಫೈಯರ್ನ ಕೊಡಿ ಅಂತ ಹೇಳ್ಬಿಟ್ಟು.